Hello friends, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನಿಸ್ತೀನಿ. ನೋಡಿ, ಇವತ್ತು ಹೇರ್ ಗ್ರೋತ್ ಆಗಲಿಕ್ಕೆ ಒಂದು ಸಿಂಪಲ್ ಟಿಪ್ಸ್ ಹೇಳ್ತೇನೆ. ಮನೆಯಲ್ಲೇ ಮಾಡಿಕೊಳ್ಬೋದು ಈಸಿಯಾಗಿ, ಎಲ್ಲರೂ ಈಸಿಯಾಗಿ ಬೆಳೆಸ್ಕೊಳ್ಬೋದು, ಒಂದು ರೂಪಾಯಿ ಖರ್ಚಿಲ್ಲದೇ. ನೋಡಿ, ನಾನು ಹೇರ್ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು ಯಾವ ರೀತಿ ಇದೆ ಅಂತ. ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ, ತುಂಬ ಚೆನ್ನಾಗಿ ಬೆಳೀತೆ. ಹೇರ್ ಫಾಲ್ ಆದವರಿಗೆ ಮತ್ತು ಹೇರು ಬೆಳೆಯಿಲ್ಲ, ಹೇರ್ ಲಾಸ್ ಆಗ್ತದಂಥವ್ರಿಗೆ ಇದು ತುಂಬಾ ಉಪಯೋಗ ಆಗುತ್ತೆ. ಎಲ್ಲರ ಮನೆಯಲ್ಲಿ ಅನ್ನ ಮಾಡಿದ ಮೇಲೆ ಗಂಜಿ ಬಸ್ ಬಸಿತೀರಲ್ವ, ನೋಡಿ ಅದು ಗಂಜಿ ಸ್ವಲ್ಪ ತಣ್ಣ ಆದ ಮೇಲೆ ನೋಡಿ ನಿಮ್ಗೆ ಯಾವ ಥರ ಶಾಂಪು ಬೇಕು. ನಾನು ಮೀರ ಪೌಡ್ರು ಯೂಸ್ ಮಾಡ್ತಾಯಿದ್ದೀನಿ ಹರ್ಬಲ್ದು. ನೀವು ನಿಮಗೆ ಇದು ಹಾಕಿ ಬರಲ್ಲ ಅಂದರೆ ಶಾಂಪು ಯಾವುದಾದ್ರೂ ಸಹ ಹಾಕಿ ನೀವು ಸ್ನಾನ ಮಾಡ್ಬೋದು. ತುಂಬ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಮಗೆ ಖಂಡಿತ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.